ಯಕ್ಷಗಾನಕ್ಕೆ ದೇಶ ವಿದೇಶಗಳಲ್ಲೂ ಮಾನ್ಯತೆ ಸಿಕ್ಕಿದೆ. ಸೊ ಈ ಮಾನ್ಯತೆ ಸಿಗಲಿಕ್ಕೆ ಯಕ್ಷಗಾನ ರಂಗದಲ್ಲಿ ನಿಮ್ಮ ಪ್ರಕಾರ ಯಾರು ಹೆಚ್ಚು ಅದಕ್ಕೆ ಪ್ರಯತ್ನ ಪಟ್ಟರು ಅಂತ ನೀವು ಹೇಳ್ತೀರಾ ಸರ್?
ಮೊದಲನೇದಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಕ್ಷಗಾನಕ್ಕೆ ಪ್ರಯತ್ನ ಪಟ್ಟವರಿಗಿಂತ ಯಕ್ಷಗಾನವೇ ಒಂದು ದೊಡ್ಡ ಆಸ್ತಿ.
ಹಾಂ ಹಾಂ ಆಸ್ತಿ, ಹೌದು ಹೌದು. ಹಾಂ ಹಾಂ
ಯಾಕೆಂದರೆ ಅದರಲ್ಲಿ ಇರ್ತಕ್ಕಂಥ ಕಲಾತ್ಮಕ ಅಂಶಗಳು, ಕುಣಿತ ಇರ್ಬೋದು, ಅಭಿನಯ ಇರ್ಬೋದು, ಮಾತಿರ್ಬೋದು. ಕೆಲವು ಸಲ ಡಾಕ್ಟರ್ ಶಿವರಾಮ್ ಕಾರಂತರು ಫಾರಿನಿಗೆ ತಗೊಂಡು ಹೋದಾಗ ಮಾತಿಲ್ಲದೆ ಮಾಡಿದ್ದಾರೆ. ಹಂಗಿದ್ದಾಗಲೂ ಅದು ಜನರನ್ನ ಅಟ್ರಾಕ್ಟ್ ಆಗಿದೆ. ಯಾಕೆಂದರೆ ಅವಾಗ ಅವ್ರು ಏನು ಮಾಡ್ತಿದ್ರು ಅಂದರೆ, ಕಥೆಯ ಒಂದು ಸೂಕ್ಷ್ಮತೆಯನ್ನು ಒಂದು ಪಾಂಪ್ಲೆಟ್ ರೀತಿಯಲ್ಲಿ ಹಂಚಿ, ಬೇರೆ ಭಾಷೆ, ಅವಾಗ ಭಾಷೆ ಹಂಗಿರ್ತಿರ್ಲಿಲ್ಲ, ಹಂಚಿ ಇದು ಹೀಗೆ ಅಂತ ಮೊದಲೇ ಅವರಿಗೆ ಕೊಟ್ಟು ಆ ನಂತರ ರಂಗಸ್ಥಳದಲ್ಲಿ ಕಾರ್ಯಕ್ರಮ ಮಾಡ್ತಿದ್ರು. ಆನಂತರ ನಮ್ಮ ಈ ಮಾತಾ ಇರುವ ಯಕ್ಷಗಾನದ ಕಲಾವಿದರು ಎಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗಿದ್ದಾರೆ, ಅವರು ತಮ್ಮ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಹಾಗಾಗಿ ಯಕ್ಷಗಾನಕ್ಕೆ ಅದರದ್ದು ಒಂದು ವೇಷಭೂಷಣ, ನರ್ತನ, ಭಾವ ಸೂಕ್ಷ್ಮತೆ, ಆಮೇಲೆ ಅಭಿನಯ, ಆಮೇಲೆ ಸಂಭಾಷಣೆ, ಇವೆಲ್ಲ ರೀತಿ ಎಲ್ಲವೂ ಸೇರಿ ಅದು ಬೇರೆ ದೇಶದವ್ರನ್ನ ಅಥವಾ ಎಲ್ಲ ಕಲೆಗಳಲ್ಲಿ ಒಂದು ರೀತಿಯ ಉತ್ಕೃಷ್ಟ ಕಲೆ ಹೇಳ್ಬೋದು. ನೀವು ಉದಾಹರಣೆ ನಾವು ಭರತನಾಟ್ಯ ಹಾಳು ಅಂತ ಹೇಳೋದಿಲ್ಲ. ಭರತನಾಟ್ಯದಲ್ಲಿ ನಿಮಗೆ ಮಾತಿಲ್ಲ, ಮತ್ತು ಒಂದು ರೀತಿ ಒಂದು 20 ನಿಮಿಷ ಆದ ನಂತರ ಅದೇ ಪುನರಾವರ್ತನೆ ಆಗ್ತಾ ಹೋಗ್ತದೆ, ಅದೇ ರೀತಿ ತಿರ್ಗಾ ತಿರ್ಗಾ ತಿರ್ಗಾ. ಯಕ್ಷಗಾನ ಹಂಗಿಲ್ಲ, ಸನ್ನಿವೇಶಕ್ಕೆ ತಕ್ಕ ಬದಲಾವಣೆ ಆಗ್ಬಿಡ್ತದೆ ಸಡನ್ ಅಂತ. ಹಾಗಾಗಿ ಇಡೀ ಒಂದು ನೀವು 2.5 ತಾಸು 2 ತಾಸು ಪ್ರಸಂಗ ತಗೊಂಡ್ರೆ ಮೊದಲು ಅರ್ಧ ಗಂಟೆ ಇರೋದೇ ಬೇರೆ, ನಂತರ ಅರ್ಧ ಗಂಟೆ ಬೇರೆ, ನಂತರ ಅರ್ಧ ಗಂಟೆ ಬೇರೆ. ಸೊ ಈ ರೀತಿಯ ಭಿನ್ನತೆ ಒಂದೇ ಪ್ರಸಂಗದಲ್ಲಿ ಬರೋದ್ರಿಂದ ಯಕ್ಷಗಾನ ಯಾವತ್ತೂ ಉತ್ಕೃಷ್ಟ, ಯಾವತ್ತೂ ಅದಕ್ಕೆ ಜನಪ್ರಿಯ ಕಲೆ.
ಸರ್, ಈಗ ತೆಂಕು ಮತ್ತು ಬಡಗು ಅನ್ನೋ ಎರಡು ಪ್ರಕಾರಗಳಲ್ಲಿ ಯಕ್ಷಗಾನ ಪ್ರದರ್ಶನ ಆಗುತ್ತೆ. ಈಗ ನಾನು ನೋಡಿದ ಹಾಗೆ ತೆಂಕು ಅಂದರೆ ಇದಲ್ಲ ಸರ್, ಈಗ ನಮ್ಮ ಶಂಭುಗೌಡರೆಲ್ಲ ಮಾಡಿದಾರೆ.
ಇದು ಬಡಗು.
ಬಡಗು ಅಲ್ಲ ಸರ್, ಬಡಗು. ಈ ಬಡಗು ಕೊಡುವಷ್ಟು ಖುಷಿ ನನಗೆ ಖಾಸಗಿಯಾಗಿ ತೆಂಕು ಕೊಟ್ಟಿಲ್ಲ. ಬಟ್ ಇದ್ರ ಬಗ್ಗೆ ಒಬ್ಬ ಯಕ್ಷಗಾನ ವಿಮರ್ಶಕ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ತೆಂಕಿನ ರೀತಿಯೇ ಬೇರೆ.
ಹ್ಞೂ
ಈಗ ನೀವು ಕಲೆಯನ್ನು ನೀವು ಯಾವ ರೀತಿಯಲ್ಲಿ ನೋಡ್ತೀರಿ ಅನ್ನೋದು ಮುಖ್ಯ.
ಹ್ಞೂ
ತೆಂಕಿನ ವೇಷಭೂಷಣಗಳು ಬೇರೆ, ತೆಂಕಿನ ಕುಣಿತ ಆವರ್ತನೆಗಳೇ ಬೇರೆ. ಹಾಗಾಗಿ ಬಡಗಿನಲ್ಲಿ ಹೆಚ್ಚು ಜನರಿಗೆ ಪ್ರಿಯ ಆಗ್ತದೆ. ನಮಗೆ ಹತ್ತಿರ ಇರೋದು ಬಡಗೆ.
ಹಾಂ ಹಾಂ
ಯಾಕೆಂದರೆ ನಾಟಕಕ್ಕೆ ಮತ್ತು ಕೆಲವು ದೃಷ್ಟಿಯಿಂದ ಬೇರೆ ಬೇರೆ ಕಲೆಗೆ ಹೆಚ್ಚು ಹತ್ತಿರ ಬಡಗೆ ಹೊರತು ತೆಂಕಲ್ಲ.
ಹಾಂ
ತೆಂಕು ಸ್ವಲ್ಪ ಕೇರಳದ ಒಂದು ವಾಸನೆ ಇದೆ ಅವರಿಗೆ, ಕಥಕ್ಕಳಿ ಆ ರೀತಿಯ ಒಂದು ನರ್ತನದ ವಾಸನೆ ಇದೆ.
ಇನ್ಫ್ಲುಯೆನ್ಸ್. ಹಾಂ ಹಾಂ ಹಾಂ
ಹಾಗಾಗಿ ಅವರು ತೆಂಕಿನದು ಅದು ಅದು ಆ್ಯಕ್ಚುಲಿ ಮಂಗಳೂರಿನ ಹಿಂದೆ, ಅದು ಇದು ದಕ್ಷಿಣಕ್ಕೆ ಇರ್ತಕ್ಕಂಥದ್ದು ತೆಂಕು.
ಉಡುಪಿ ಹತ್ತತ್ರವರೆಗೆ ಬಂದಿದೆ, ಮೂಲ್ಕಿವರೆಗೆ ತೆಂಕು, ಮೂಲ್ಕಿಯಿಂದ ಈಚೆ ಎಲ್ಲ ಬಡಗು.
ಬಡಗು. ಹ್ಞೂ
ಸೊ ಆ ಥರ ಆಗಿದೆ. ಹಾಗಾಗಿ ನಮಗೆ ಬಡಗಿನ ನಾಡಿನವರು ನಾವು, ಹಾಗಾಗಿ ಬಡಗೆ ನಮಗೆ ಪ್ರಿಯ. ನಿಮಗೂ ಒಂದೇ ಅಲ್ಲ, ನನಗೂ ಬಡಗೆ ಪ್ರಿಯ. ನಾನು ತೆಂಕಿನ ಯಕ್ಷಗಾನ ಮಾಡಿಸೇ ಇಲ್ಲ, ಆದರೆ ತೆಂಕಿನ ಭಾಗವತರನ್ನು ಕರೆಸಿ ಹಿಮ್ಮೇಳ ಕಾರ್ಯಕ್ರಮ ತೊಡಗಿಸಿದ್ದೇನೆ. ಯಾಕೆಂದರೆ ತೆಂಕಿನ ಹಿಮ್ಮೇಳ ತುಂಬ ಭಿನ್ನವಾಗಿದೆ ಬಡಗಿನಕ್ಕಿಂತ.
ಹಾಂ ಹಾಂ ಹಾಂ
ಅದರಲ್ಲಿ ಚಕ್ರತಾಳ ಬರ್ತದೆ, ಅವರ ಚಂಡೆ ತುಂಬ ಅಬ್ಬರದಲ್ಲಿದೆ, ಅದು ಒಂದು ರೀತಿಯ ಸಂವೇದನೆಯನ್ನೇ ಕೊಡ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಅದು ಹಾಳು ಅಂತಲ್ಲ, ತೆಂಕಿನ ರೀತಿ ಬೇರೆ, ನಮಗೆ ಅದು ಅಷ್ಟು ಹಿಡಿಸೋದಿಲ್ಲ.
ಹ್ಞೂ ಈಗ ನಮಗೆ ಬಡಗು ಎಷ್ಟು ಇಷ್ಟನೋ ಆ ಭಾಗ ಜನರಿಗೆ ತೆಂಗು ತೆಂಕು.
ಆ ಭಾಗದ ಜನರಿಗೆ ತೆಂಕು
ಹಾಗಾಗಿ ಕಲೆಯಲ್ಲಿ ಕಲೆ ಒಂದೇ ಥರ ಇರಬೇಕು ಅಂತ ನಾವು ಯಾವುದೇ ಕಾರಣ ನಿರೀಕ್ಷೆ ಮಾಡಬಾರ್ದು ಅಲ್ವಾ?
ಹೌದೌದು, ಅದನ್ನು ಆಸ್ವಾದ ಮಾಡಬೇಕು.
ಕಲೆ ಅಂದರೆ ವೈವಿಧ್ಯ ಅಂತಲೇ ಅರ್ಥ. ಹಾಂ
ಈ ತೆಂಕಿನ ಬಗ್ಗೆ ನೀವು ಹೇಳಿದ್ರೆ ನಮ್ಮ ಭಾಗದಲ್ಲಿ ಈ ML ಭಟ್ರು ತುಂಬ ತೆಂಕಿನ ಕಲಾವಿದರು ತಂದು ಕಲಾ ಮೇಳಗಳನ್ನು ನಡೆಸಿ ಮಾಡಿದರು, ನಾವೆಲ್ಲ ನೋಡಿದ್ದೇವೆ.
ಹಾಂ ಹೌದು, ಪ್ರಯತ್ನ ಪಟ್ಟವರು. ಹೌದೌದು. ಹ್ಞೂ ಹೌದೌದು ಹೌದೌದೌದು ಹೌದೌದೌದು.
ಹಾಗೆ ಅದರಲ್ಲೂ ಒಳ್ಳೆಯದಿದೆ, ಇಲ್ಲ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಹಾಂ
ಹಾಗಾಗಿ ತೆಂಕು ಬಡಗು ಅನ್ನೋದಕ್ಕಿಂತ ಯಕ್ಷಗಾನ ನಾವು ಸಮಗ್ರವಾಗಿ ನೋಡಬೇಕೇ ಹೊರತು ಆ ರೀತಿ ಭಿನ್ನ ರೀತಿಯಲ್ಲಿ ನಾವು ನೋಡಬಾರ್ದು.
ಸರ್, ಈಗ ಒಂದು ವಿಮರ್ಶೆ ಇದೆ ಯಕ್ಷಗಾನ ಸಂಬಂಧಪಟ್ಟ ಹಾಗೆ. ಯಕ್ಷಗಾನ ಮೂಲತಃ ಒಂದು ದುಡಿಯುವ ಜನರ ಭಾಗವಾಗಿ ಇದ್ದಂಥ ಒಂದು ಯಕ್ಷಗಾನವನ್ನು ಒಂದು ಸಮುದಾಯ ಅಪಹರಿಸಿತು, ಅದು ತನ್ನ ಅದಕ್ಕೆ ವಿಶ್ವಮಾನ್ಯತೆಯನ್ನು ಕೊಟ್ಕೊಂಡು ತಮಗೂ ಮಾನ್ಯತೆ ಕೊಟ್ಕೊಂಡ್ರು ಅನ್ನೋ ರೀತಿಯಲ್ಲಿ ಒಂದು ಆರೋಪ ವಿಮರ್ಶೆ ಮಾಡ್ತಾರೆ. ಇದು ಈ ಮಧ್ಯೆ ಎಷ್ಟು ಸತ್ಯ ಸರ್?
ಹಾಗೇನಿಲ್ಲ.
ಹಾಂ
ಯಾಕೆಂದರೆ ನೀವು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಆ ಕಲಾವಿದರು ನೋಡಿದರೆ ಎಲ್ಲ ವರ್ಗದ ಕಲಾವಿದರು ಇದ್ದಾರೆ.
ಹಾಂ ಹೌದೌದೌದು.
ತುಂಬ ಕೆಳವರ್ಗದ ಕಲಾವಿದರು ಇದ್ದಾರೆ, ತುಂಬ ಮೇಲ್ವರ್ಗದವರು ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಅವರೆಲ್ಲ ಒಟ್ಟಾಗೆ ಮಾಡಿದ್ದಾರೆ, ಮೊದಲು ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಎಲ್ಲ ಸುಮ್ಮನೆ ಈಗ ಕ್ರಿಟಿಕ್ಸ್ಗಳು ಅಂತ ಇರ್ತಾರಲ್ಲ, ಅವ್ರು ಸುಮ್ಮನೆ ಮಾಡುವ ಆರೋಪ, ಇದರಲ್ಲಿ ಏನೇನೂ ಹುರುಳಿಲ್ಲ.
ಹಾಂ ಹಾಂ ಹಾಂ
ಯಾಕೆಂದರೆ ಯಕ್ಷಗಾನ ಸಮಗ್ರವಾದ ಸಮಷ್ಟಿಯ ಕಲೆ, ಒಂದು ಟೀಮ್ ಗೇಮ್ ಅದು.
ಹ್ಞೂ
ಅಂದರೆ ಎಲ್ಲರೂ ಸೇರಿ ಮಾಡುವ ಕಲೆ, ಯಾರೋ ಒಬ್ಬ ಒತ್ತಿ ಮಾಡುವುದಲ್ಲ.
ಹೌದೌದೌದು ಹೌದೌದೌದೌದೌದು. ಹ್ಞೂ ಹೌದು ಹೌದೌದು.
ಹಾಗಾಗಿ ಸಣ್ಣ ಪಾತ್ರದವನು ಬೇಕು, ದೊಡ್ಡ ಪಾತ್ರವನ್ನು ಬೇಕು. ಇದನ್ನು ಸಣ್ಣ ಸ್ತರದವರು ಮಾಡಿದ್ದಾರೆ, ದೊಡ್ಡ ಸ್ತರದವರು ಮಾಡಿದ್ದಾರೆ. ನಿಮಗೆ ಉದಾಹರಣೆ, ನಾವು ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಶಂಭು ಹೆಗಡೆ ಹೇಳಿದಾಗೆ ಅಲ್ಲಿ ಹಾರಾಡಿ ಮಹಾಬಲಗಾಣಿಗ, ಮತ್ತೊಂದು ಇನ್ನೂ ಒಂದು ಎರಡು ಮೂರು ಒಳ್ಳೆ ವೀರಭದ್ರ ನಾಯಕರು, ಇವರು ತುಂಬ ಕೆಳ ಸ್ತರದಿಂದ ಬಂದರು ದಕ್ಷಿಣ ಕನ್ನಡದಲ್ಲಿ.
ಹಾಂ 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 ಹಾಂ
ಅವರು ಎತ್ತರದ ಇದು ತಗೊಂಡ್ರು.
ಹಾಂ
ಹಾರಾಡಿ ರಾಮಗಾಣಿಗರಿಗೆ ನ್ಯಾಷನಲ್ ಪ್ರಶಸ್ತಿ ಬಂತು.
ಹ್ಞೂ
ಹಾಗಾಗಿ ಅದೆಲ್ಲ ಏನಿಲ್ಲ. ಹಾಗೆ ಎಲ್ಲ ರೀತಿಯ ಜನ, ಬನ್ನಂಜೆ ಸಂಜೀವ ಸುವರ್ಣರು, ನಮ್ಮ ಶಿವರಾಮ್ ಕಾರಂತರ ಜೊತೆಗೆ ಟ್ರೈನ್ ಆದರು, ಒಳ್ಳೆ ಯಕ್ಷಗಾನ ಗುರುಗಳು, ತುಂಬ ಕೆಳ ಸ್ತರದಿಂದ ಬಂದರು.
ಹ್ಞೂ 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 ಹ್ಞೂ
ಎಷ್ಟು ಜನರಿಗೆ ಟ್ರೈನ್ ಕೊಟ್ಟಿದ್ದಾರೆ, ಫಾರಿನ್ ನ್ಯಾಷನಲ್ಸಿಗೆ ಎಷ್ಟು ಜನ ಟ್ರೈನಿಂಗ್ ಕೊಟ್ಟಿದ್ದಾರೆ, ಎಷ್ಟು ಜನರು ಕಲಾವಿದರು ಮಾಡಿದ್ದಾರೆ.
ಹ್ಞೂ.
ಹಾಗಾಗಿ ಅವೆಲ್ಲ ಏನಿಲ್ಲ, ಅದನ್ನೆಲ್ಲ ನಾವು ನಿರ್ಲಕ್ಷ್ಯ ಮಾಡಬೇಕು. ಆ ಥರ ಒಂದು ಭಾವನೆ ಕಲೆಯಲ್ಲಿ ಎಲ್ಲಿಯೂ ತರಬಾರ್ದು.